So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಡೀಟೇಲ್ ಆಗಿ ಮಾತಾಡೋಣ ಬನ್ನಿ. ಏನು ಕುಟುಂಬ ಗುರು, ಸೂಪರ್.
ನಾನು ಇಲ್ಲದೆ ಖುಷಿಯಾಗಿದಲ್ಲ ನಿಮ್ಗೆ.
ಹೆಂಡತಿ ಎಂಟ್ರಿ. ಸತ್ತ.
ಐಶುಗೆ ಉತ್ತಮ ಐಶು ಅದು ಐಶು.
ಹೌದಾ? ಯಪ್ಪ ಪಾಪು, ಕ್ಯೂಟ್. ಕ್ಯೂಟ್ ಆಗಿದ್ದಾಳೆ ಗುರು, ಸೂಪರ್. ಯಾರ ದೃಷ್ಟಿ ತಗೊಳ್ಳೋದು ಬೇಡ ಕಣಪ್ಪ. ಆ್ಯಂಡ್ ನಿಜವಾಗ್ಲೂ ಇವ್ರ ಕುಟುಂಬ ನೋಡ್ರೆ ತುಂಬ ಖುಷಿ ಆಗುತ್ತೆ ಗುರು. ಆ್ಯಕ್ಚುಲಿ ನಾನು ಇವ್ರ ವೀಡಿಯೋಸ್ಗಳನ್ನ ತುಂಬ ನೋಡ್ತೀನಿ, ಓಕೆನಾ? ಧನುವಣ್ಣ ವೀಡಿಯೋಸ್ಗಳನ್ನ, ಅವ್ರ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಆಗ್ಬೋದು, ಅವ್ರು ಇರುವಂಥ ರೀತಿಗಳಾಗ್ಬೋದು, ತುಂಬ ಖುಷಿ ಆಗುತ್ತೆ. ಜೊತೆಗೆ ಈ ಟೈಮಲ್ಲಿ, ಈ ಜನ್ರೇಷನಲ್ಲಿ ಈ ಥರ ಎಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಇರುವಂಥದ್ದು ಇದೆಯಲ್ಲ, ತುಂಬ ಕಷ್ಟ. ನಿಮಗೆ ಗೊತ್ತಿದೆ, ಫ್ಯಾಮಿಲಿ ಅಂತ ಬಂದಾಗ ಎಷ್ಟು ಕಿತ್ತಾಟಗಳಾಗುತ್ತೆ, ಜಗಳಗಳಾಗುತ್ತೆ, ಹೇಗೆಲ್ಲ ನಡೆಯುತ್ತೆ ಅಂತ. ಹಂಗಿರ್ಬೇಕಾದ್ರೆ ಹಿಂಗೆ ಕುಟುಂಬ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ. ತುಂಬ ಕಡಿಮೆ ಇರುವಂಥದ್ದು ಈ ಥರ. ಹ್ಯಾಪಿ ಗುರು, ಯಾರ ದೃಷ್ಟಿನ ಬೀಳ್ದಂತಿರಲಿಯಪ್ಪ, ಅಷ್ಟೇ ಚೆನ್ನಾಗಿರಲಿಲ್ಲ ಎಲ್ಲರೂ ಕೂಡ. ಆ್ಯಂಡ್ ಇಲ್ಲಿ ನಮ್ಮ ಧನು ಅಣ್ಣ ಡ್ಯಾನ್ಸು ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಎಲ್ಲರೂ ಎಷ್ಟು ಜನ ಇದ್ದಾರೆ ಗುರು, ಯಪ್ಪ. I think ಒಂದು ಫ್ಯಾಮಿಲಿಯಿಂದ ಇಷ್ಟು ಜನ ಬಂದಿರೋದು ಇದೇ ಫಸ್ಟ್ ಅಂತ ಅನಿಸುತ್ತೆ. ಕ್ರೇಜಿ ಆ್ಯಂಡ್ ಬೆಂಕಿ ಗುರು. ಆ್ಯಂಡ್ ಧನು ಅಣ್ಣನ ಖುಷಿ ನೋಡೋಕ್ಕೆ ಹೆವಿ ಖುಷಿ ಆಗ್ತಿದೆ. ಆ್ಯಂಡ್ ಎಲ್ಲರೂ ಕೂಡ ಸ್ಟೆಪ್ಪು ಹುಲಿ ಡ್ಯಾನ್ಸ್ ಎಲ್ಲ ಹಾಗದಾಗಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಧನು ಅಣ್ಣ ಮಾತ್ರ ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಂದು 3-4 ವಾರದಿಂದ ತುಂಬ ಚೆನ್ನಾಗಿ ಆಟಾಡ್ಕೊ ಬರ್ತಿದ್ದಾರೆ. ನಾನು ಅವತ್ತು ಕೂಡ ಮೆನ್ಷನ್ ಮಾಡಿದ್ದೆ, ಅದ್ರ ತಕ್ಕಂತೆ ಒಂದು ಸಪೋರ್ಟ್ ಆಗಲಿ ಅಪ್ರಿಷಿಯೇಷನ್ ಸಿಗ್ತಾ ಇಲ್ಲ ಅಂತ. ಬಟ್ ಅವ್ರಿಗೆ ಅಂತ ಒಂದು ಸಪ್ರೇಟ್ ಫ್ಯಾನ್ ಫಾಲೋಯಿಂಗ್ ಇದೆ, ಅದು ಕಾಪಾಡುತ್ತೆ, ಹೇಗೆ ನಡೆಯುತ್ತೆ, ಟಾಪ್ 5 ಬರ್ತಾರ, ವಿನ್ನರ್ ಆಗ್ತಾರ, ಏನು ಕತೆ ಕಾದು ನೋಡಬೇಕು. ಬಟ್ ಚೆನ್ನಾಗಿದೆ ಗುರು ಪ್ರೋಮೋ ಮಾತ್ರ. ಆ್ಯಂಡ್ ಎಲ್ಲರೂ ಸ್ಟೆಪ್ಪು ಗುರು, ಯಪ್ಪ ಕ್ರೇಜಿ. ಚಂದ ಅಲ್ಲ ಹಿಂಗೆ ನೋಡೋದಕ್ಕೇ ಚಂದ ಗುರು, ಆನೆಸ್ಟಾಗಿ ಹೇಳ್ತೀನಿ. ತುಂಬ ಕಷ್ಟ ಇದೆ, ಇಷ್ಟು ಜನ ಡಿಫ್ರೆಂಟ್ ಪರ್ಸ್ನಾಲಿಟಿಗಳು, ಡಿಫ್ರೆಂಟ್ ಪರ್ಸ್ಪೆಕ್ಟಿವ್, ಡಿಫ್ರೆಂಟ್ ಮೈಂಡ್ಸೆಟ್ಟು, ಆದರೂ ಕೂಡ ಎಲ್ಲ ಒಗ್ಗಟ್ಟಾಗಿದ್ದಾರಲ್ಲ, ಮಸ್ತ್. ಇಲ್ಲಿ ಅವರ ಹೆಂಡತಿ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವು ಇವ್ರನ್ನ ಯಾವಾಗಲೂ ವೀಡಿಯೋಸ್ ನೋಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಬಂದು ಕ್ಲಾಸ್ ತಗೋದ್ರೆ ಗೊತ್ತಾಗ್ತಿದೆ, ಹೊಡಿತಾ ಇದ್ದಾರೆ. ಐಶು ಕತೆ ಯಾವಾಗಂತ ನನಗೂ ಗೊತ್ತಾಗಲಿಲ್ಲ, ಇದು ಅಬ್ಸರ್ವೇ ಮಾಡಿಲ್ಲ ಅವರು. ನೋಡಿ ಹೆಂಡತಿ ಹೆಂಗೆ ಅಬ್ಸರ್ವ್ ಮಾಡಿದ್ದಾರೆ ಅಂತ ಅಕ್ಕ, ಸೂಪರ್. ಆ್ಯಂಡ್ ಇದಾದ ಮೇಲೆ ಪಾಪು ಕ್ಯೂಟ್ ಆಗಿದ್ದಾಳೆ. ಆ್ಯಂಡ್ ಧನು ಅಣ್ಣನ ಎಮೋಷನ್ಸ್ ಗೊತ್ತಾಗ್ತದೆ ಮುಖದಲ್ಲಿ. ಸೂಪರ್ ಗುರು. ಎಷ್ಟು 3 ತಿಂಗಳಲ್ಲ ಆಗಲೇ ಆಲ್ರೆಡಿ 3-4 ತಿಂಗಳಿಗೆ ಬರ್ತಿದೆ. ಅದಾದಮೇಲೆ ನೋಡ್ತಿರೋಂಥದ್ದು ಮಗಳನ್ನ ಚಿಂದಿ. ಏನೋಪ್ಪ ಒಟ್ಟಿನಲ್ಲಿ ಈ ವಾರ ಎಪಿಸೋಡ್ಗಳು ಹೋಗ್ತಿರೋದು ರೀತಿ ನೋಡ್ರೆ ಖುಷಿ ಆಗುತ್ತೆ. ಎಲ್ಲ ಖುಷಿಯಾಗಿದ್ದಾರೆ ಅದು ಚೆಂದ ನೋಡೋದಕ್ಕೆ. ಹೇಗೆ ಅನಿಸ್ತದೆ ಗೈಸ್? ಆಮೇಲೆ ಇನ್ನೂ ಸ್ವಲ್ಪ ಅಪ್ಡೇಟ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಆ ವಿಡಿಯೋ ತೊಗೊಂಡು ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.